ನಿಮ್ದು ಲವ್ ಸೀನ್.
ಸರ್.
ಹ್ಮ್
ಯವ್ವ, ಇದೇ ಮುಟ್ಟಿ ಇನ್ನೊಮ್ಮೆ ಮುಟ್ಟು ಬೇಡ.
ಅಣ್ಣ ಈಗ ಈಗ ಬೆಂಕಿ ಯಾರೈತಿ ಮತ್ತೆ ಬೆಂಕಿ.
ಮನ್ಯಾಗ ಮನ್ಯಾಗ ಬಾರ್ಗಿನೇ ಬರ್ತೈತಿ ಸದ್ದದು.
ಏ ಆಡಿಷನ್ ಇದು, ಸಿನಿಮಾ ಸಿನಿಮಾ ಆಡಿಷನ್ ತಗೋಗತ್ತೀವಿ, ಏನ್ ನಿಜ ಜೀವನದಾಗ ಅಲ್ಲ ಇದು, ಆಡಿಷನ್ ಇದು. ಓಕೆ, ನೀವು ಅವರು ಮೈಲಾರಿ ಅಂದಾಗ ಚಿನ್ನು ಅನ್ಬೇಕು ಹಿಂಗ ಒಂದ್ ಸತಿ. ಓಕೆ,
ಇನ್ನೊಮ್ಮೆ ಹೇಳಣ್ಣ.
ಅಕ್ಕಿ ಮೈಲಾರಿ ಅಂತಾಳೆ, ನೀ ಹೌಹಾರಿ ಅನ್ಬೇಕು. ಓಕೆ,
ನಾ ಹೋರಿ ಅನ್ಬೇಕ?
ಹೋರಿ ಅಲ್ಲೋ, ಹೌಹಾರಿ.
ಜವಾರಿ. ಹಾ.
ನೀ ಹೇಳೋದೇ ಬೇಡ ಮಾಮ, ಹರ್ಕೊಂಡ ಕೂತಾನ ಮೊದಲೇ ಅವ.
ಹಾ, ರೆಡಿ ready, rolling camera action.
Mylari.
How Hari.
ಅಷ್ಟೇ ದೂರಿರಿ.
ಎಸ್, ಬರ್ಲಿ ಹೊಡಿ ಶಾವ್ಗ್ಯಾಗ ಮಾಜ್ಗೆ. ಶುರು ಮಾಡೋಣ. ರೆಡಿ, ಮ್ಯೂಸಿಕ್ ಟ್ರ್ಯಾಕ್. ನೋಡಿರ್ತೀರಿ, ಸಿನಿಮಾದಾಗ ನೋಡಿರ್ತೀರಿ, ಅಷ್ಟೇ ಯಾಕೆ ಈ ಥರದ ಸ್ಟೇಜ್ನಾಗ ನೋಡಿರ್ತೀರಿ. ಈಗ ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ ನಾನು. ಅದಕ್ಕೆ ಪ್ರೊಡ್ಯೂಸರ್ ಯಾರು ಅಂತ ಹುಡ್ಕಾಕತ್ತಿದ್ನಿ. ಇಲ್ಲೇ ನಮ್ಮ ನಾಗೇಶ್ ಅಜ್ಜಾರು ನಾ ಪ್ರೊಡ್ಯೂಸರ್ ಹಾಕಿನ ಅಂತಂದಾರ. ಪ್ರೊಡ್ಯೂಸರ್ ಹಾಕಿರ್ಲ ಅಣ್ಣ ಸರ್? ಅಲ್ಲಿದಾರನ? ಹೊಲ ಫಲ ಮಾರಕ್ಕೆ ರೆಡಿ ಇದ್ರಲ್ಲ, ಎಲ್ಲ ಮೇಟಿಗೆ ಹಚ್ಚಿ ಬರ್ಬೇಕು ಸಿನಿಮಾ ಮಾಡ್ಬೇಕಂದ್ರೆ. ಓಕೆ, ಈಗ ಸಿನಿಮಾ ಪ್ರೊಡ್ಯೂಸರ್ ಅಂತ ರೆಡಿ ಇದಾರ. ಹಂಗಾಗಿ ಕಲಾವಿದರು ಬೇಕು ಸರ್, ಏನು ಮಾಡೋಣ ಅಂತಾನೆ. ಬರ್ರಿ ನಮ್ಮ ಊರಾಗ ಬಸವೇಶ್ವರ ಜಾತ್ರೆ ಐತಿ, ಏನು ರಗಡ್ ಬಂದಿದಾರ ಅಂತಂದ್ರು. ಅದಕ್ಕೆ ಅದಕ್ಕಿಂತ ಮುಂಚಿನವಾಗ ಟೈಟಲ್ ಏನು ಇಡೋಣ ಅಂತ ಪ್ಲಾನ್ ಮಾಡಿದೀವಿ ಇಬ್ರು ಕೂಡ. ಮೂರು ದಿವಸ ಒಂದೇ ಟೇಬಲ್ನಾಗ ಕುಂತ ಟೈಟಲ್ ಪ್ಲಾನ್ ಮಾಡೀವಿ. ಟೈಟಲ್ ಏನಂದ್ರೆ ಬೌಂಕ್ ಭಾಗ್ಯ ಅಂತ ಇಟ್ಟಿವಿ. ಅಕಸ್ಮಾತ್ ಹಿಟ್ ಆಯ್ತಂದ್ರೆ ಭಾಗ ಎರಡು ತೆಗಿತೀವಿ, ಚೌಕ್ ಚಿನ್ನು ಅಂತ. ಈಗ ಬೌಂಕ್ ಭಾಗ್ಯ ಸಿನಿಮಾಗ ನಾಯಕ, ನಾಯಕಿ, ವಿಲನ್ ಮೂರು ಪಾತ್ರಕ್ಕೆ ಕಲಾವಿದರು ಬೇಕಾಗಿದ್ದಾರೆ. ಅಣ್ಣ ಸ್ಕಿಟ್ ನಡಿಬೇಕ್ರಿ, ದಯವಿಟ್ಟು ಸ್ವಲ್ಪ ಮುಂದೆ ಬರ್ಬೇಡ್ರಣ್ಣ. ನಾಯಕ, ನಾಯಕಿ, ವಿಲನ್ ಮೂರು ಜನ ಪಾತ್ರಕ್ಕೆ ನನಗೆ ನಟ ನಟಿಯರು ಬೇಕಾಗಿದ್ದಾರೆ. ಅದಕ್ಕೆ ಆಡಿಷನ್ ಕೊಡಕ್ಕೆ ಈ ನಮ್ಮ ಊರಿಂದ ಯಾರ್ಯಾರು ಇವತ್ತು ವೇದಿಕೆ ಮೇಲೆ ಬಂದು ಆಡಿಷನ್ ಕೊಡ್ತೀರ ಅವ್ರು ಸೆಲೆಕ್ಟ್ ಮಾಡಿ ಕರ್ಕೊಂಡೋಗಿ ಸಿನಿಮಾ ಮಾಡ್ತೀವಿ ಅಂತ ಹೇಳ್ತಾ ಈಗ ಮೊದಲನೇ ಕಲಾವಿದರ ವೇದಿಕೆ ಕರೀತಾ ಇದ್ದೀನಿ. ಕಂಟೆಸ್ಟೆಂಟ್ ನಂಬರ್ ಒನ್, ಬಾಲಿ ಜೋರಾದ ಚಪ್ಪಾಳೆ. ಟ್ರ್ಯಾಕ್ ಅಣ್ಣ.
ಸುರ ಮೊರ ಸಿಂಗ ವಾರ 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 ಗಣ್ಣ ವಯ್ಯಾರಿನ.
ಕಂಟಿನ್ಯೂ ದೇವರೇ ಕಾಪಾಡ್ಬೇಕು.
ಏ ಮಾಮ, ಹೊಡಿತಾನ ಒಂದು ಗಜ್ಜ ಶಿರಾ ಉಪ್ಪಿಟ್ಟ.
ಏನ ಏ ಎದಕ್ ಬಂದಿಲ್ಲ?
ಏ ಮಾಮ, ನನ್ ಮಾಡ
ಏಯ್ ಏನ
ಆ- ಆ- ಆಶೀರ್ವಾದ ಮಾಮ.
ಥೂ, ಆತ ಆತಪ್ಪ ಆತ ಆತ. ಹಾ, ಎದಕ್ ಬಂದಿಲ್ಲ?
ಅದೇ ಮಾಮ, ನೀವೊಂದು ನಿಮ್ಮದ್ರೊಳಗೆ ನಂದು ಹಾಕೋರಿಲ್ಲ.
ಏನ್ ಹಾಕೋದುಪ್ಪ?
ಅ- ಅದೇ ಏನೋ ಆಡಿಷನ್ ತಗೋತಿರುತ್ತೆ, ಏನೋ ಅಭಿನಯ ರೀ, ನನ್ನ ಅಭಿನಯ ಹಾಕೋರಿ.
ಅಭಿನಯ?
ಹಾಂ.
ಏನ್ ಅಭಿನಯ ಮಾಡ್ತೀವಪ್ಪ ನೀ ಇಲ್ಲಿ?
ಏ ನೀ ಬೇಕಾದ ಹೇಳ ಅಮ್ಮಮ್ಮ, ಎಲ್ಲ ಮಾಡ್ತೀನಿ. ನಾನು ಮೊನ್ನೆ ಬಡ್ದು ಬಾಯ ಹಾಕೊಂಡ್ ಬಿಟ್ಟಿದ್ದೀನಿ.
ಏನ?
ಎಂಟು ದಿವಸ ಮೈಲಾರಿ ಮಾಮ ಪಲ್ಲವಿ ಅಮ್ಮನ ಕೂಡ ಇದ್ದ, ಈಗ ನಾನು ಕೂಡ ಅದ, ನಿನಗೆ ಗೊತ್ತಿದ್ದೇನು?
ಹಾ, ನಿಂದು ಕಾಯಂ ಗಿರಕಿರದ ತಗೊಂಡ್ ಹೋಗಿ ಹಿಂದಿಲ್ಲ ಜಗಳ ಮಾಡಕಪ್ಪ.
ಹ್ಮ್ ಹೌದು. ಮತ್ತ ಎದಕ್ಕ ಬ್ಯಾಡ, ಶಿರ ಉಪ್ಪಿಟ್ಟು ಹೊಡೆದು ಬಂದಿನ.
ಹೌದಾ? ಈಗ ಏನ್ ಮಾಡ್ತಿಪ್ಪ?
ಏ ಮಾಮ, ನೀ ಬೇಕಾದ ಹೇಳಿ ಎಲ್ಲ ಮಾಡ್ತಾನ.
ಎಲ್ಲ ಮಾಡ್ತೆ?
ಐ ಏ ರಾಜ
ರಾಜನ ಪಾತ್ರ ಮಾಡ್ಬೇಕು ನೀನೀಗ, ಗಣಗಂಭೀರವಾಗಿರ್ಬೇಕಿದು.
ಏ ಬುರ್ತಿ.
ಹಾ, ಹೆಂಗಿರ್ಬೇಕು ಗೊತ್ತಾ?
ಹ್ಞೂ
ಸ್ವಲ್ಪ ಎದೆ ಹಿಂಗೆ ಎತ್ತಬೇಕು. ಯಪ್ಪ, ಎದೆ ಮುರಿದು ಸ್ವಲ್ಪ ಇಟ್ಟು ಇಟ್ಕೊ ಹಿಂಗೆ. ಹಾ, ಹೆಂಗೆ ಡೈಲಾಗ್ ಹೇಳ್ತೀನಿ ಹಂಗೆ. ಅಣ್ಣ ಬಣ್ಣ ಸಡಿಗೆ ಒಂಚೂರು.
ಹಾಂ ಹಾಂ
ಹಲೋ ಅಣ್ಣ, ಚೂರು ಇಲ್ಲಿ ಮುಂದೆ. ಹಾ, ಈ ಕಡೆ ಮುಂದೆ ಬಾಯ್. ಗಣಗಂಭೀರವಾದ ಪಾತ್ರ, ರಾಜನ ಪಾತ್ರ. ನಾನು ಡೈಲಾಗ್ ಹೆಂಗೆ ಹೇಳ್ತೀನಿ ಹಂಗೆ ಹೇಳ್ಬೇಕು.
ಏ ಹೇಳ ಮಾಮ, ನೀ ಹೇಳ.
ಇದೇನಿದು ಭುವನದ ಶೃಂಗಾರ ವೈಭವ? ಇಷ್ಟು ಹೇಳಪ್ಪ.
ಹೇಳ್ತೀನಿ.
ಹಾ ಹೇಳ. ಹಾ,
ಇದೇನಿದು ಭವನದ ಸಿಂಗಾರ ವೈ ಭಾವ.
ಏಯ್ ವೈಭವ, ಎಕ್ಸ್ ಭಾವ, ಜಡ್ ಭಾವ ಅಲ್ಲೋ.
ತಪ್ಪಾಯ್ತು, ಮಾಡ ಮಾಮ ಮಾಡ.
ಏ ಏನ್ ನಿನಗೆ ಹಿಂಗ ಎಕ್ಸ್ ಭಾವ ವೈಭವ ಅಲ್ಲ, ಇದೇನಿದು ವೈಭವ
ಹ್ಮ್. ಇದೇನಿದು ವೈಭವ.
ನಿಮ್ಮವ್ವ. ಏ ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಎತ್ತ ನೋಡಿದರೆ ಎತ್ತ.
ಹೇಯ್, ಏನ್ ಹೆಣ ಎತ್ಲಿ, ಏನ್ ಎತ್ತಾರ?
ಇಲ್ಲ ಇಲ್ಲ ಇಲ್ಲ, ಅದ ನೀವು ಅಂದೆ ಮಾಮ.
ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆ ಎತ್ತ ಮುತ್ತು.
ಏಯ್ ಮುತ್ತು ಕೊಡೋರಲ್ಲೋ,
ಅವ್ರು ಹಿಂಗೆ ತುಟಿ ಮುಂದೆ ಮಾಡಿದ್ರು ಎಲ್ಲಿ ಅದೇ ಅನ್ಕೊಂಡೆ ಮಾಮ.
ನೀ ಕೊಟ್ಟ ಬಿಡ ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಏ ಮಾಮ, ಸ್ವಲ್ಪ ಉದ್ದಾಕದ ನಿಂದು, ಸ್ವಲ್ಪ ತುಂಡು ಮಾಡಲ್ಲ.
ಏನ್ ಮಾಡ್ಲಿ? ಏನ
ಅದೇ ಇದೇ ಹೇಳ್ದ ಡೈಲಾಗ.
ಡೈಲಾಗ? ಓಕೆ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದ ರೆತ್ತ
ಮುತ್ತು ರತ್ನಗಳಿಂದ.
ಮುತ್ತು ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ ಆ ಮಾದೇವ ಮಾಮನ ಮನೆಯವ್ವ.
ಅಯ್ಯೋ, ಹಾ, ಏಯ್ ಮಹಾದೇವ ಮಾಮನ ಮಣಿ ಎಲ್ಲೋ?
ತಪ್ಪಾಯ್ತು, ಮಾಡ ಮಾಮ.
ಓ, ಎರಡ್ ಸತಿ ಮಾಡ್ಬೇಕು ನಿನಗ. ಒಂದ್ ಕೆಲಸ ಮಾಡು, ನೀನು ಸೈಡಿಗೆ ನಿಂದ್ರು, ಬೇರೆ ಯಾರು ಸೆಲೆಕ್ಟ್ ಆಗದೆ ನೀನು ಸೆಲೆಕ್ಟ್ ಮಾಡ್ತೀನಿ.
ಹಾ ಹೇಳಿ. ಹಂಗತ್ತೆ ಮಾಮ, ತಪ್ಪಿಸ್ಬೇಡ.
ಹಾ, ತಪ್ಸಂಗಿಲ್ಲ.
ನಿಂದ್ರದಾಗ ನಾನು ಹಾಕೋಬೇಕಾ?
ಏ ಏನ್ ಹಾಕೋದು?
ಅದೇ ಅಭಿನಯ ಮಾಮ.
ಹಾ, ಹಾಕೋದು ಸೈಡ್ ನಿಂದ್ರು. ಈಗ ಏನ್ರಿ ಮೊದಲನೇದು ಹೆಂಗ್ ಬಂತೀನಿ, ಎರಡನೇದು ಹೆಂಗ್ ಬರುತ್ತೆ, ದೇವರೇ ಕಾಪಾಡಬೇಕು. ಕಂಟೆಸ್ಟೆಂಟ್ ನಂಬರ್ ಟೂ, ಇಪ್ಪತ್ತೆರಡು ಹದಿನೆಂಟು ಕರೆಕ್ಟ್ ಆಗೈತೆ ನೋಡು.
ಆ?
ಅಂದ್ರೆ ಸೈಜ್ ಅಮ್ಮ ಹಿಂಗದ ಉದ್ದಕ್ಕ ಕೆತ್ತಿಟ್ಟಾರ ಇದನ್ನ ಕರೆಕ್ಟಾಗಿ.
ಹ್ಮ್ ಹ್ಮ್
ಹೀರೋಯಿನಿ ನಮಸ್ಕಾರ ತಾಯಿ.
ನಮ್ತಾನ
ಹಾ ನಮಸ್ಕಾರ.
ನಮ್ತಾನ.
ಏನಂತಳಿಕೆ?
ಆಕಿದ ಸ್ಪೀಕರ್ ಹೋಗೈತೆ ಅಂತ ಆಕಿದು ಆಕಿದ ಹದಿನೆಂಟು ಹೇಳ್ದಿಲ್ಲ ಮಾಮ, ನನ್ನ ಮೂರು ಹಾಕೋತೇನ ಅದ್ರಾಗ.
ಹಾ
ಅದೇ ಮೂರು ಫೂಟ್ ಅಂದ್ಯ ಮಾಮ, ಹಂಗ್ಯಾಕೆ ಮಾಡ್ತಿ?
ಅಮ್ಮ ನಮಸ್ಕಾರ.
ತಮ್ತನ.
ಸಂಸಾರ ರಂಗ್ ಕೂಡ ಯಾಕೆ ಮಾಡ್ತಿ? ಜಗಪ್ಪ ಕೂಡ ಮಾಡು.
ಅಯ್ಯೋ ತಮ್ತನ.
ನಮಸ್ಕಾರ.
ಆ ತದ.
ನಿನ್ನ ಹೆಣ ಎತ್ಲಿ ಏನ್ ಮಾಡಕ್ ಬಂದಿಲ್ಲಿ?
ತಾಡಿಸಂ.
ಹಾ, ತೆಗ ತೆಗ್ಯಾಕ
ಅಯ್ಯ ತಾಡಿತನ್.
ಆಡಿಷನ್.
ಆ
ನಿನ್ನ ಬಾಯ ಕನ್ನಡ ಸಿಕ್ಕ ಸಹಾಯಕತೈತಿ, ಏನ್ ಆಡಿಷನ್ ಕೊಡ್ತೀಯವ?
ತಾಡಿಸನ್ ತಿವ್ತೇ ಅಂತ ಹೇಳಿದ್ರು ತಡಿತೀನಿ.
ಓ, ಎಲ್ಲರೂ ಇಲ್ಲಿ ತೆಗೆದು ತೆಗೆದು ಮುಚ್ಚಿಬಿಡ್ತೀಯಾ? ಹ್ಮ್
ತಿವ್ತೇ ಅಂತ ಹೇಳಿದ್ರು ತಡಿತೀನಿ.
ನಾ ಏನ್ ಹೇಳಿದ್ರು ಮಾಡ್ತೀಯ? ನಾ ಹೇಳಿದ್ ಮಾಡಕ್ಕೋಗಿ ಹೆಂಗ್ ಬೇಕಾದಂಗ ಮಾಡಿ ಸೈಡಿಗೆ ನಿಂತಾನವ.
ಆ
ನೀ ಏನ್ ಮಾಡ್ತಿ ಹೇಳು?
ಹ್ಮ್ ತುಳಸಿ ತತ್ತೆ ದೋಸೆ.
ಹಾ, ತುಳಸಿ ಕಟ್ಟೆ ಪೂಜೆ ಮಾಡ್ತಿ. ಇನ್ನೊಂದ್ಸತಿ ಹೇಳ್ಬಿಡವಿ, ಕೇಳಕ್ ಬಾಳ್ ಕೆಟ್ಟದಾಗ ಕೇಳಿಸ್ತದು. ತುಳಸಿ ಕಟ್ಟೆ ಪೂಜೆ ಮಾಡ್ತಿಲ್ಲ, ಇಲ್ಲಿ ಮಾಡಿಲ್ಲ.
ಏ ಮಾಮ ಹೇಳಿಬಿಡ, ಭಾಳ ಚಂದ ಹೇಳ್ತಾಳಕಿ ತುಳಸಿ ಕಟ್ಟಿ ಹೆಸರು.
ಏಯ್ ಏ ಇಲ್ಲಿ ಮಾಡಮ್ಮ ತುಳಸಿ ಕಟ್ಟೆ ಪೂಜೆ.
ಹ್ಮ್ ಅದು ಅಯ್ಯೋ ತುಳಸಿ ತತ್ತನೆ ತಿಲ್ಲ.
ಇದೇಂತ ಭಾವಿಸ್ಕೊಂಡ್ ಮಾಡು.
ಆ ತುಳಸಿ ತತ್ತೆ ತೇಕು.
ಅಯ್ಯೋ, ಆಕಿಗೆ ತೇಕತ್ತೈತಂತು
ಅಯ್ಯೋ ತುಳಸಿ ತತ್ತೆ ತೇಕು
ಬೇಕು.
ಆ ಬರ್ಲೆ ಮಾಮ?
ಏ ಲಾಲ್ಯ ಬಾಯ್ಲೆ. ಹ್ಮ್, ಇವ್ವ ನೋಡ್ ಟವರಸ್ ಬಂದಾಗತ್ತಿದ
ಏ ಮಾಮ, ಬರೀ ಹಿಂದೆ ನೋಡ್ತಿಲ್ಲ, ಮುಂದೆ ನೋಡು ನಂದು ಅಭಿನಯ.
ಛೇ.
ಇಲ್ಲ ಐತಿಲ್ಲ. ಈಕಿಗೆ ತುಳಸಿ ಕಟ್ಟೆ ಬೇಕಂತ ಆಗು.
ನಾ ತುಳಸಿ ಕಟ್ಟಿ ಆಗ್ಲಿ ಎಲ್ಲಿ ಮಾಮ?
ಹಾ ಆ
ಆ, ಇಟ್ಟಾಗ್ಲೆ ಇಟ್ಟಾಗ್ಲೆ ಮಾಮ.
ಇಷ್ಟಾದ್ರೆ ಅಗಸಿ ಬಾಗ್ಲಕೈತಪ್ಪ, ಇಲ್ಲಿ ಯಾಕೆ ಇಷ್ಟಿಷ್ಟು ಕುಂದ್ರಿ ಇಲ್ಲಿ ಪುಟ್ಟಿ ಕೆಳ ಕುಂದ್ರಿಲ್ಲ. ಹಾ, ಇದು ತುಳಸಿ ಕಟ್ಟೆ ಎಂದು ಭಾವಿಸ್ಕೋವಿ.
ಹ್ಮ್ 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 ಹ್ಮ್
ಇವು ತುಳಸಿ ಎಲಿ ಈಗ ಸಿಗ್ತಾವ, ಇವು ಎಳೆವು, ಇವಕ್ಕ ಪೂಜೆ ಮಾಡ.
ಮ
ತೆಂಗಿನಕಾಯಿ ತುಳುಂತದಿ.
ಓ, ಅವ್ನ್ ತೂ ಚಡ್ಡಿ ಹಾಕೋ ಬಂದಿಲ್ಲ.
ಏ ಮಾಮ,
ಅಯ್ಯೋ
ಹ್ಮ್
ನಾನು ಪೂಜೆ ಮಾಡ್ತೀರಿ, ನಾ ಏನು ದೊಡ್ಡಕ್ಕಾಗಿನಿ?
ಹ್ಮ್
ಏಯ್ ಏಯ್
ಏ
ತುತ್ಕೋ.
ಕುಂದ್ರಿಲ್ಲ, ಏ, ಪೂಜೆ ನೀನ್ ಯಾರ ಹತ್ಲಿ. ಹಾ, ಏ ಇವನ್ ತೂ ಚಡ್ಡಿ ಇಲ್ಲ, ಮಾ ಫುಲ್ ಚಡ್ಡಿ ಹಾಕೊಂಬಂದಾನ.
ತೆಂಗಿನಕಾಯಿ ತುಳುಂತದಿತ್ತೆ. ಅಯ್ಯೋ ತೆಂಗಿನ ತೆಂಗಿನ ಏಯ್ ಎಥೋ
ಬೇಕಂದ್ರೆ ಕಳಿತೀನಿ. ಮೂರದ ಒಂದ್ ಒಳಗೆ.
ಏನ್ ಬೇಕಾ?
ತೆಂಗಿನಕಾಯಿ ತೂದಂತದ್ದಿ.
ಏ ಇವ್ರ ತಾಯಿ ಚಡ್ಡಿ ಎಲ್ಲ ಹಾಕೋ ಅಡ್ಡಾಡಲ್ಲ, ಲಂಗ ಹಾಕೋ.
ತೆಂಗಿನಕಾಯಿ ತೂದಂತ.
ತೆಂಗಿನಕಾಯಿ ಉದ್ರ ಕಡ್ಡಿ ಯವ್ವ ನಿನ್ನ ಬಾಯಾಗ.
ಏ ಮಾಮ, ನಾನು ಎರಡು ನಿಂಬಿಕಾಯ್ದಾಗ ಕೊಡ್ಲೇನು?
ಓ ಏಯ್
ಅಲ್ಲ ಮಾಮ, ಆಕಿ ಪೂಜೆಗೆ ಬೇಕಾಕ ಒಳಗೊಮ್ಮೆ.
ನಿಂಬಿಕಾಯಿ ಬೇಡ, ಉದ್ರ ಕಡ್ಡಿ ತೆಂಗಿನಕಾಯಿ ಮುಗಿಸ್ತಾರ. ಕುಂದ್ರಿಲ್ಲ.
ಯಪ್ಪ, ಅರ್ಧಕ್ಕೆ ನಿಂಬಿಕಾಯಿ ಹೊಡೆದಿರಿ ಮತ್ತ.
ಹಾ ಕುಂದ್ರಿ ಪುಟ್ಟಿ, ಶುರು ಮಾಡ್ತೇವಾ?
ಹ್ಮ್ ತಾಡ್ ತಾಡ್ತೀನಿ
ರೆಡಿ? ಹಾ, ಎರಡೂ ನಿನ್ ಕೈಲಿದೆ ಅಂತ ಭಾವಿಸ್ಕೋ. ಊದಿನ ಕಡ್ಡಿ ತೆಂಗಿನಕಾಯಿ ಶುರು ಮಾಡು. ರೆಡಿ?
ತಾಡ್ ತಾಡ್ತೀನಿ ತಾ ತಾಡ್ ತಾಡ್ತೀನಿ
ಆ ಓ, ಸಾಂಬಾರ್ ತಲೆ ಮೇಲೆ ಸುರಿತೀಯಾ?
ತಾಡ್ ತಾಡ್ತೀನಿ.
ಹಾಡ ಆಡ್ತಾಳ ತಾಯ ಮಾಮ.
ಓ, ಹಾಡು ಹಾಡ್ತಿ.
ಹ್ಮ್
ಹಾ, ಹಾಡಮ್ಮ ಹಾಡು. ರೆಡಿ, ರೋಲಿಂಗ್ ಕ್ಯಾಮ್ರಾ ಆಕ್ಷನ್.
ತದ
ಹ್ಮ್
ತೂದಿತಲೆಂದೇ ತೂದಲ ತಂದೆ ತದುತನ ತೋದಿ ತಾನಿಂದೆ ತೆರೆಯೋ ತಾಲಿನನು
ಅಯ್ಯೋ. ಹ್ಮ್
ಮಾಮ,
ತಾಮ.
ಓ ಓ
ಏ ಮಾಮ, ಈಕಿ ತೆರಿ ಎಲ್ಲಕತ್ತಾಳ ನನಗ.
ಪುಟ್ಟಿ, ಇವ ತೆರೆದ ನೀವು ಹೊಡೆವಕ್ಕಿ
ನೋಡ್ಯಾನ ಮಾಮ ನಂದು ಅಭಿನಯ.
ಏ ತೂದನ್ ತದ್ದಿ ತೆಲ್ತಿಕ್ಲಿ.
ಬಾ, ಸಿಗಿಸ್ ಬಾ ಇಲ್ಲಿ. ಸಿಗಸಾಕ್ ಬಂದ ಇಲ್ಲಿ.
ಏಯ್ ಪುಟ್ಟಕ್ಕ, ನೀ ಎದ್ ಬಾ, ಬಾ ಸೈಡ್ ನಿಂದ್ರ ನೀನು, ಈಕೆ ಸ್ವಲ್ಪ ಕಳಿಸ್ತೀನಿ.
ತನ್ ತನಗ್ ತಾನಿಲ್ಲ.
ಮಾಮ ನನಗೆ ಮಾಡ
ಏಯ್ ಏನು ಎರಡ್ ಸತಿ ಮಾಡ್ಬೇಕು ನನಗೆ?
ಆಶೀರ್ವಾದ ಮಾಮ. ನನಗೆ ಒಂದೇ ಸಾರಿ ಅವಸರ ಆಗಂಗಿಲ್ಲ ಹಂಗ.
ಏಯ್ ಸುಮ್ಮನೆ ತಿನ್ಕೋ.
ಹಾ
ಬಟ್ ಮಾಡಬೇಡ, ಕೆಳಗೆ ಮ್ಯಾಗ ಮಾಡು.
ಏಯ್
ಹ್ಮ್ ಹಾ ಕೆಳಗೆ ಮಾಡಿದ್ರೆ ಕೈ ಬೇರೆ ಕಡೆ ಹೋಗ್ತೈತೆ ನಮಗೆ.
ಮ್ಯಾಗಂತ. ಹ್ಮ್
ಹ್ಮ್ ತಾನು ಹೀರೋಯಿನ್ ತಿನ್ ತಿನ್ಮಾಗೆ ಹೀರೋಯಿನ್
ಹಾ ಹ್ಮ್ ಏನು? ಹ್ಮ್ ನಮ್ಮ ಸಿನಿಮಾದಾಗ ಊಟ ಬಡಿತೀಯ
ಹೀರೋಯಿನ್
ಹೀರೋಯಿನ್. ನೀನು ಬಾಯಿಗೆ ಪಟ್ಟು ಒಂದು ಅರ್ಧ ಕಿಲೋ ಉಪ್ಪು, ಒಂದು ಅರ್ಧ ಕಿಲೋ ನಿಂಬೆಹಣ್ಣು ಹಾಕಿ ಕಸ ಕಸ ತಿಕ್ಕು. ಕನ್ನಡ ಭಾಷೆ ನೆಟ್ಟಗೆ ಮಾತಾಡ್ಕೋ, ಇಂಗ್ಲೀಷ್ ಕಲ್ತ್ಕೊಮ್ಮ, ಇಂಗ್ಲೀಷ್ ಇಂಗ್ಲೀಷ್
ಇಂಗ್ಲೀಷ್.
ಅವೆಲ್ಲ ಹಾಕಿದ್ರೆ ನ್ಯಾಲಿ ಹೊಳ್ಳಲ್ಲ ಮಾಮ.
ಹಾ ಮತ್ತೇನ್ ಹಾಕ್ಬೇಕು?
ನಾನು ನಿಂಬೆಕಾಯಿ ಹಾಕಿ ನೋಡು,
ಹೇಯ್ ಅವರು ನಿಂಬೆಕಾಯಿ ಮನೆ ಲೈಲೈಟ್ ಕೆಳಗಿಟ್ಟಿದ್ರಂತ, ಟೈರ್ ಕೆಳಗೆ ಈಗ ತಕ್ಕೊಂಡು ಬಂದಾರಂತ.
ಹ್ಮ್ ಹ್ಮ್ ತಿಂಡಿ ತಂದೊಂದು ಬರ್ತೀನಿ.
ಹೋಗಿ ಇಂಗ್ಲೀಷ್ ಕಲ್ತ್ಕೊಂಬರ್ತೀಯಾ? ಹೋಗಿ ಇಂಗ್ಲೀಷ್ ಕಲ್ತ್ಕೊಂಬ ಕಲ್ತ್ಕೊಂಬ. ಹಾ ಓಕೆ ರೆಡಿ.
ತನ್ ಹೀರೋಯಿನ್ ತಿಂತೀರೋ ತಲ್ಲ.
ಹಾ ಅಯ್ಯೋ ಇದು ಮೂ ಎರಡನೇದು ಹೆಂಗೆ ಬಂತೀನಿ, ಮೂರನೇದು ಹೆಂಗೆ ಬರುತ್ತೆ, ದೇವರೇ ಕಾಪಾಡಬೇಕು. ಕಂಟೆಸ್ಟೆಂಟ್ ನಂಬರ್ ತ್ರೀ ಬರ್ಲಿ ಮ್ಯೂಸಿಕ್.
ಹೊಡಿತೇನೆ ಒಂದು ಗಜ್ಜ ನೀನು ಸಿರಾ ಉಪ್ಪಿಟ್ಟ
ಏನ ಆಕಿ ತಿಂದ ಬಂದಾಳ ಈಗ ಮಾದಲಿ ಮಾದಲಿ ತಿನ್ಸ್ಕೊಂಬಂದಿವಿ ಆಕಿಗೆ.
ಹೆಂಗತ್ತಂದ
ಹ್ಮ್ okay.
Hello sir, how you sir?
O English ಕಲ್ತ್ಕೊಂಡ್ಬಂದ್ಬಿಟ್ಟಿದ್ರಿ ನೀವು?
Yes sir.
Okay, you are coming from Jharkhand.
Sir Jharkhand
ಯಾಕೆ ಬಂದು ಮಕ್ಕೊಂಡು ಬರ್ಬೇಕಿಲ್ಲ?
ಸರ್.
ಹಾ ಓ ಪ್ಲೇಸಸ್ ಜಾರ್ಖಂಡ್ ಅವ್ರು ನೀವು?
ಅದು ಪ್ಲೇಸ್ ಹೆಸರು ಜಾರ್ಖಂಡ್, ಅಲ್ಲಿ ಆಪರೇಷನ್ ಆಗಿದ್ದು.
ಓ ನಾಳೆಗೆ ಆಪರೇಷನ್ ಆಗೈತೆ ನಿಮ್ಗೆ?
ಹೌದು.
ಓಕೆ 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 ಡೈಲಾಗ್ ಮಾಡೋಣ ಮಾಡೋಣ.
ಈಗ ಡೈಲಾಗ್ ಮಾಡೋಣ
ಒಂದು ಡೈಲಾಗ್ ಹೇಳ್ತೀನಿ, ಹಂಗೆ ಮಾಡ್ತೀಯಮ್ಮ? ಓಕೆ.
ಮಾಡೋಣ ಮಾಡೋಣ
ಸ್ವಸ್ತಿ ಸಮಸ್ತ ನರೇಶ್ವರ ಮಸ್ತಕ ವಿನ್ಯಸ್ತ ಶಾಸನವಿದು ಸಕಲ ಜಗತ್ ವಿಸ್ತಾರ ಯಶನು ಅನ್ವಯ ವಿಸ್ತಾರಕ ಆದಿದೇವ ನಗ್ರ ತನುಜನು ಭುವನ ವಿಶೇಷನು ಇಕ್ಷಾಕು ವಂಶ ಗಗನೇಂದವು ಚಕ್ರರತ್ನಾಧೀಶನು ನವನಿಧಿ ವಲ್ಲಭ ನತದಿ ವಿಜಗನ ಪ್ರಶಂಸಿತ ನಾಭಿರಾಜನ ಮೊಮ್ಮಗನು ತನ್ನ ದಿಗ್ವಿಜಯದಲ್ಲಿ ಐರಾವತ ಗಜಗಳು ಹೋಲುವ ಗಜಗಳಿಂದ ಭುವನ ತಳವನ್ನು ತುಂಬಿದವನು ನಿಜ ಸೇನೆ ವೇಳಿಸಿದ ಧೂಳಿಂದ ಅಂಬೋನಿಧಿಗಳ ಹೂಳಿಸಿದವರು ಇಷ್ಟೆಲ್ಲ ಮಾಡಿದವರು ನಮ್ಮ ಡಾಕ್ಟರ್ ರಾಜ್ಕುಮಾರ್.
ಮಾಮ ಸಾತ್ರ ಮಾಮ ಆಕಿ ಇನ್ನೊಮ್ಮೆ ಬರುದಿಲ್ಲ ಕುಡ್ಗಂಟಿಗೆ ಆಕಿ ಪೂರ್ತಿ.
ಇಷ್ಟು
ಸರ್, ನಿಮ್ದು ತುಂಬಾ ಉದ್ದ ಆಯ್ತು
ಹಾ
ಏನವ?
ಡೈಲಾಗ್, ಸ್ವಲ್ಪ ತುಂಡ ಮಾಡಿ.
ಓಕೆ, ತುಂಡು ಮಾಡ್ಬೇಕು. ಸರಳ ಕನ್ನಡದಾಗ ಹೇಳ್ತೀವಿ, ಸರಳ ಕನ್ನಡ.
ಕತ್ರಿ ಏನ್ರಿ ಕಡ್ಗೋಲ್ ತೊಗೊಂಬರ್ಲೇನ್ರಿ?
ಹಾ ಸರ್. ಏಯ್ ನೀನು ಸುಮ್ಮನೆ ನಿಂತ್ಕೋ.
ಹಾ ನೋಡಮ್ಮ, ಸರಳ ಕನ್ನಡ, ಸರಳ ಕನ್ನಡ.
ಹ್ಮ್ ಓಕೆ
ಸುರೇಶ್, ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ ನಾನು ನಿಮ್ಮ ಎದೆಗೆ ಹೊರಗೆ ಮೆಲ್ಲಗೆ ಕಿವಿಯಲ್ಲಿ ಹೇಳಿದ್ದು ನೆನಪಿದ್ಯಾ?
ಹಾ ಸರ್. ಹ್ಮ್ ಓಕೆ ಸರ್, ನೀವೀಗ ಸ್ವಲ್ಪ ಸ್ವಲ್ಪ ಹೇಳಿ, ನಾನು ಪೂರ್ತಿ ಹೇಳ್ತೀನಿ.
ಹೇ
ಬೇಡ ಮಾಮ, ಇಲ್ಲಿ ತೊಳೆಯವ್ರು ಯಾರೂ ಇಲ್ಲ. ಏನ್ ಬೇಡ ಏ ಮಾಮ ಅಂತದ್ ಮಾಡಕ್.
ಸುಮ್ಮನೆ ನಿಂತ್ಕೋ.
ನೀವು ಇಬ್ಬಿಬ್ರು ಏತ್ರಿ ಅಂದ್ರೆ ನನ್ನ ಗತಿ ಹಂಗಾಗೋದೆವು.
ಹೇ ಅದು ಹೇಳ್ತೀನಿ, ನೀ ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ ಹೇಳ್ತೀನಿ.
ಹಾ ಇಟ್ಟಿಟ್ಟೆ ಚಿಕ್ಕ ಚಿಕ್ಕ ಏರ್ಬೇಕು ಎಲ್ಲ ಕಡೆ. ಕಸಬರಿಗೆ ತೊಗೊಂಡು ಮುಂಜಾನೆ ಬೆನ್ನು ಹತ್ತೇವು ನಾವೆಲ್ಲ.
ಸರ್ ಸ್ವಲ್ಪ ಸ್ವಲ್ಪ ಹೇಳಿ ಸರ್, ನಾನು ಸ್ವಲ್ಪ ಪೂರ್ತಿ ಹೇಳ್ತೀನಿ ಅಲ್ಲ.
ಎಲ್ರು ಇಲ್ರಿ, ಇಲ್ಲೇ ಇದು ಸ್ಟೇಜ್ ಮ್ಯಾಗ ಇಷ್ಟು ಮಂದಿ ಮುಂದೆ.
ಹಾ ಸರ್, ಇಲ್ಲೇ ಹೇಳ್ತೀನಿ. ಹಾ ಸರ್.
ಹೇ ಅಸಹ್ಯ ಹಂಗ ಮಾಡ್ಬಾರ್ದಪ್ಪಿ.
ಸರ್ ಅಸಹ್ಯ ಯಾರ
ಬೆಳಿಗ್ಗೆ ಐದು ಗಂಟೆ ಕಬ್ಬಿನ ಪಡಕ್ ಹೋಗ್ಬೇಕು.
ಸರ್? ಅಲ್ಲಿ ಹೇಳಿದ್ರೆ ಯಾರು ನೋಡ್ತಾರೆ, ಇಲ್ಲಿ ಹೇಳಿದ್ರೆ ಎಲ್ರು ನೋಡ್ತಾರೆ, ನೋಡ್ಲಿ ಬಿಡಿ.
ಇಲ್ಲಿ ಜಾಲಿ ಕಂಟಿದೆ ಅಂತ ಅಲ್ಲಿ ಹೋಗ್ಬೇಕಂತ.
ಏನು ಏನು ಎಲ್ಲಿ ಇದೆ ಅದು? ನೀನು ಕರ್ಕೊಂಡು ಹೋಗ್ತೀಯಾ?
ಹಾ, ಒಂದೇ ಸರಿಯಾಗಿ ಎಂಟೆಂಟು ಮಂದಿ ಹೋಗಿದ್ದೇವು ನಾವು ಸಣ್ಣವರಿದ್ದಾಗ.
ಚರಿಗೆಯಲ್ಲಿ ಕಲ್ ತೋರ್ ಒರ್ಸ್ಕೋತಿದ್ರು ಅಂತ.
ನೀನು ನನ್ಗಿಂತ ಏಜಲ್ಲಿ ದೊಡ್ಡವನು.
ಹಾ, ಏಜಲ್ಲಿ ದೊಡ್ಡವನು ನಾನು, ಮೊದಲ ಸಣ್ಣವಿದ್ದಾಗ ಬಾಳ ಬಲ ಹೇತೀನಿ.
ಏಯ್ ಅಮ್ಮ, ಅದು ಹೇಳ್ತೀನಿ ಹೇಳ್ತೀನಿ
ಹೇಳ್ತೀನಿ ಹೇಳ್ತೀನಿ ಅದೇ ಅಲ್ಲ ಹೇಳಿದ್ದು.
ಸತ್ ಸತ್ತ ಡೈರೆಕ್ಟರ್ ಇವತ್ತು
ಆಯ್ತು ಬೈಲಿ.
ಏ ನೀನು ಶಟ್ ಅಪ್.
ಸುರೇಶ್ ಅಮ್ಮ, ಸುರೇಶ್ ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ, ಹಾ ಸುರೇಶ್ ಕರ್ಕೊಂಬಲ್ಲ ಅಲ್ಲೇ ಯಾರು ಒಬ್ಬನ.
ಸರ್ ಸರ್ ಅದು ಡೈಲಾಗ್ ಗೊತ್ತು, ಯಾರಿಗೆ ಹೇಳ್ಬೇಕು?
ಸುರೇಶ್ ಬಾರಿಪ್ಪ, ಇವನೇ ಸುರೇಶ್ ಆಯ್ತು.
ಹ್ಮ್ ಏನೋ ಸುರೇಶ, ಹಾ ನೋಡಮ್ಮ ಈಗ
ಇವ್ರು ಸರ್, ಇವರು ಬಹಳ ಚೆನ್ನಾಗಿದ್ದಾರೆ
ಆಯ್ತಾಯ್ತು ನೋಡಿ. ಈಗ ಸೀನ್ ವೆರಿ ಸಿಂಪಲ್. ಮೈಲಾರಿದು ನಿಮ್ದು ಲವ್ ಸೀನ್.
ಸರ್.
ಹ್ಮ್
ಯವ್ವ, ಇದೇ ಮುಟ್ಟಿ ಇನ್ನೊಮ್ಮೆ ಮುಟ್ಟು ಬೇಡ.
ಅಣ್ಣ ಈಗ ಈಗ ಬೆಂಕಿ ಯಾರೈತಿ ಮತ್ ಬೆಂಕಿ
ಮನ್ಯಾಗ ಮನ್ಯಾಗ ಬಾರ್ಗಿನೇ ಬರ್ತೈತಿ ಸದ್ದದು.
ಏ ಆಡಿಷನ್ ಇದು, ಸಿನಿಮಾ ಸಿನಿಮಾ ಆಡಿಷನ್ ತಗೋಗತ್ತೀವಿ, ಏನ್ ನಿಜ ಜೀವನದಾಗ ಅಲ್ಲ ಇದು, ಆಡಿಷನ್ ಇದು. ಓಕೆ, ನೀವು ಅವರು ಮೈಲಾರಿ ಅಂದಾಗ ಚಿನ್ನು ಅನ್ಬೇಕು ಹಿಂಗ ಒಂದ ಸತಿ. ಓಕೆ,
ಇನ್ನೊಮ್ಮೆ ಹೇಳಣ್ಣ.
ಅಕ್ಕಿ ಮೈಲಾರಿ ಅಂತಾಳೆ, ನೀ ಹೌ ಹಾರಿ ಅನ್ಬೇಕು. ಓಕೆ,
ನಾ ಹೋರಿ ಅನ್ಬೇಕ?
ಹೋರಿ ಅಲ್ಲೋ, how ಹಾರಿ.
ಜವಾರಿ. ಆ
ನೀ ಹೇಳೋದೇ ಬೇಡ ಮಾಮ, ಹರ್ಕೊಂಡ ಕೂತಾನ ಮೊದಲೇ ಅವ.
ಹಾ ರೆಡಿ ready rolling camera action.
How ಹಾರಿ
Mylari
ಅಷ್ಟೇ ದೂರಿರಿ, ಇದು ಬರೀ ಕೇವಲ ಅಭಿನಯ ಮಾತ್ರ.
ನಿನ್ಗೆ ಹೊಟ್ಟೆವ್ರಿ
ಮತ್ತೆ ಜನಸಂಖ್ಯೆ ಬೆಳಿತಾವ, ಮತ್ತೆ ಸಡ್ಲ ಬಿಟ್ರು.
Ready, one more rolling camera action.
sir. Okay sir. Mylari.
How ಹಾರಿ
ಅವನ್ ಹಿಡೀರಿ, ಅವ್ ಬರಗೇಟ್ ಕೂತಾನ್ರಿ.
ರೆಡಿ, ಹಾ ಮುಂದೆ ಕಂಟಿನ್ಯೂ ಮಾಡಮ್ಮ.
ಆ sir.
Ready, rolling camera action.
Mylari
Chinnu.
ಆಯ್ತ್
Mylari.
ನಾವ್ ಅಲ್ರಿ
ಸರ್, ಇದು ಕೋಆಪರೇಟ್ ಇಲ್ಲ.
ಹಾ ಏಯ್ ಕೋಆಪರೇಟ್ ಮಾಡ್ಬೇಕ್ರಿ, ಹ್ಞೂ ಅನ್ಬೇಕು, ಸುಮ್ಮನೆ ನಿಂದಿರ್ಬೇಕು ನೀವು.
ಕೋಪ್ರೇಟ್
ಅಣ್ಣ, ನಾವು ಡೀಪ್ ಆಗಿ ಇಳಿಯಂಗಿಲ್ಲ. ಇಳಿದ್ವಿ ಅಂದ್ರೆ ನೀ ಬ್ಯಾಡ ಅಂದ್ರೂ ಬಿಡುದಿಲ್ಲ.
ದಯವಿಟ್ಟು ಡೀಪಿಗೆ ಇಳಿಬೇಡ್ರಿ. ಆಮೇಲೆ ಡಿ ಅಕ್ಕಿ ಡೀಪ್ ಫ್ರೈ ಮಾಡ್ತಾಳೆ ನಿಮ್ಮನ್ನ.
ಮಾಮ ಮಾಮ ಬರೀ ಅವ ಮಾತು ಹೇಳ್ತಾನವ ದಿನ ಮಂದ್ಯಾಗೆಲ್ಲ ದೊಡ್ಡ ದೊಡ್ಡ ಕರೆ ಕರೆ ಅಭಿನಯ ಐತಿಗೆ ತೋರಿಸಿಗ ನೀನು.
ಹೌದೌದೌದು. ಹಾ ರೆಡಿ, ರೋಲಿಂಗ್ camera action.
ಅದು ನಿನ್ನ ಊರಾಗ ನಿಂದ ಕಳ್ಯಾಕತ್ತ.
Mylari,
ಹಾ
ಹೌ ಹಾರಿ
ನಾನು ನೀನು ಪಾರ್ಕಿನಲ್ಲಿ ಕುಳಿತಾಗ ನಿನ್ನ ಎದೆಗೆ ಒರಗಿ
ವಾ ಸೂಪರ್.
ಅಲ್ಲ ಪಾರ್ಕ್
ಪಾರ್ಕ್ ಒಂದ್ ನಿಮಿಷ ಅಪ್ಪಿ, ಪಾರ್ಕ್ ಇಲ್ಲ, ಅಡಿ ಇದು ಒಡಿಕ್ನ್ಯಾಗ ಇನ್ನೊಂದು ನಡಿತೈತಿ.
ಪಾರ್ಕ್ ಆ ಎಲ್ಲಿ ಹೇಳ್ಬೇಕು?
ಜಾಲಿ ಕಟ್ಟಿಯಾಗ
ಒಡಿಕ್ನ್ಯಾಗ
ವಾ ಹೋ ಒಡಿಕ್ನಾಗ.
ಹೊಡಿತೀನಿ. ಹಾ ಹಾ
ಹಾ, ನಾನು ನೀನು ಒಡಿಕ್ನ ತಪ್ಪು.
ಅಲ್ಲ, ನೀನು ಹೊಡ್ಕೊಂಡಂಗ
ಒಡ್ಡಿನ ಹೊಟ್ಟೆಗ ನೀವು ಸುಮ್ಮ
ಸರ್, ಅದು ತಪ್ಪಿದೆ.
ಕರೆಕ್ಟ್ ಆಗಿದೆ. ವಡಿಕಿ ವಡಿಕಿನ್ಯಾಗ. ಹ್ಮ್ ರೆಡಿ.
ಒಡಕಿನಾಗ.
ಇಲ್ಲ ನಾ ಹೇಳ್ದೆ ಕೇಳ, ನಾನು ನೀನು ಕಾಡ್ದಾರ ತೊಗರಿ ಹೊಲ್ದಾಗ
ತೊಗರಿ ತೊಗರಿ ವಲ್ಲ ಅಂದ್ಬಿಡು.
ಹ್ಮ್
ರೆಡಿ, ರೋಲಿಂಗ್ ಕ್ಯಾಮ್ರಾ ಆಕ್ಷನ್. ಹಾ
ನಾನು ನೀನು ತೊಗರಿ ಹೊಲದಲ್ಲಿ ಎದೆಗೆ ಒರಗಿ ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ದು ನೆನಪಿನ.
ಹಾ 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 ಹಾ. ಏಯ್, ಅವನಿಗೆ ಕಿವ್ಯಾಗ ಹೇಳಕ್ಕೇನು ಸುಲಭ ಶೌಚಾಲಯ ನಿಮ್ಮ
ಹೇಳಿದ್ದು.
ಅದೇ ಸರ್ ಹೇಳಿದ್ದು.
ಯವ್ವ ನೀ ಹೇಳುದು ಹೇಳ್ದಿ ತೊಗರಿ ಹೊಲ್ದಾಗಿ ಹೇಳು, ಕಸರೆ ಕಾಂತರ ಯಾಕದು
ನೀನು ಸುಮ್ಮನೆ ಇರಕ್ಕೆ ಎಷ್ಟು ತಗೋತ್ಯಾ
ಅಲ್ಲ, ಕಾಂತ ತೊಗರಿ ಬೆಳೆ ಭಾರಿ ಬೆಳತೈತಿ.
ಬೈಲ್.
ಸರ್? ನಾನು ಕರೆಕ್ಟಾಗಿ ಹೇಳ್ದೆ ಅಲ್ವಾ ಡೈಲಾಗ್?
ಹಾ ಹಾ, ಮೈಲಾರಿ ಹೋಗಿ ಕಿವಿ ಸ್ವಚ್ಛ ತೊಳ್ಕೊಪ್ಪ, ಪಿನಲ್ ಹಾಕಿ.
ಪೆನಲ್ ಹಾಕಿ ಹೋಯ್ತು ನಾನು.
ಇನ್ನೊಂದ್ ಎರಡು ನಿಮಿಷ ಬಿಟ್ಟಿದ್ರೆ ಮೈ ತುಂಬ ಉಳ್ಳಾಡ್ಸಿ ಬಿಡ್ತಾಳಪ್ಪ.
ಅಲ್ಲ, ಅವು ಕಿವಿ ಇಟ್ಟ ಇಟ್ಟೈತಿ, ಈಕಿ ಹೆಂಗ? ಇಲ್ಲ
ಆಕೆ ಆಟ ಯಾಕೆ ಸಿಕ್ಕರೆ ಸಾಕ್ರಿ.
ಏನಿಲ್ಲ ಈಗ
ಸರ್, ಅವರು ಹೀರೋ ಚೆನ್ನಾಗಿದ್ರು.
ಅವ್ರ ಚ ಬೇಡಮ್ಮ, ಇಲ್ಲಿ ಆಲ್ರೆಡಿ ಸೋಲ್ಡ್ ಔಟ್ ಅದು ಫಿಗರ್.
ಹಾ
ಸಾಯಂತಿ ಮುಗ್ದೈತಿ, ಎರಡು ತೆಗೆದು ಹೋಗ್ದಾನ ಈಗ
ಬೇಡ, ಬೇರೆದು.
ಮುಗ್ದೈತಿ, ಬಗೆಹರ್ದೈತಿ.
ಹಾ
ಸುಮ್ಮ ಮಂದ್ಯಾಗ ಮಂಟೈತಿ ಹವಾದ ಮ್ಯಾಗ ಜಗಾಗದ ಗಾಡಿ. ಈಗ ಸೆಕೆಂಡ್ ಸಿಚುವೇಶನ್ ಅಮ್ಮ, ಬೇರೆ ಕೊಡ್ತೀನಿ.
okay sir, okay sir.
Okay, ಈಗ ನಿನ್ನ ಗಂಡ ಜೊತೆ ಫಸ್ಟ್ ನೈಟ್ ಅಮ್ಮ.
ಸರ್
ಸೀನ್ ಅದು, ಸೀನ್ ಸೀನ್.
ಸೀನ್ ಮಾತ್ರ, ಶೂಟಿಂಗ್ ಮಾತ್ರ.
ಹಾ ಹಾ, ರೊಮ್ಯಾಂಟಿಕ್ ಹಾಲ್ ತಗೊಂಡ್ಬರ್ತೀಯ.
ಓಕೆ, ಈಗ ಬರ್ಬೇಕು ಅಲ್ವಾ ನೀವು?
ಹೇ, ಈಗ ಬೇಡ ಬೇಡ ಬೇಡ, ಅವ್ನು ನೋಡಿ ಈಗ ತುದಿಗಾಲ್ ಮನೆ ಅಂತಾರೀಗವ.
ಅಲ್ಲ ಅಲ್ಲ ಬೇಡ ಬೇಡ,
ವೀರು ಜಮ್ಕೊಂಡಿವ್ರು ತಗೋರಿ ಅವ್ರು.
ಹ್ಮ್ ಇಲ್ಲ ಇಲ್ಲ, ಈಗ ಇಲ್ಲಿ ಬೇರೆ ಬರ್ತಾರೆ ಎದುರುಗಡೆ ನಮ್ಮ ನಾಗ ಆಜ್ ರೆಡಿ ನಾನು ಕೆಳಗಿಂದ ಅಲ್ಲಿ ಅಲ್ಲ, ಅದನ್ನ ಕರೆಸ್ತೀನಿ ಮ್ಯಾಗ.
ಡಿಚ್ಚೆ ಡಿಚ್ಚಕ್ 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 ಬಾ ಮತ್ತೆ ಬಾ, ಆಯಿಲ್ ಬಾ ಅಂಜಬೇಡ.
ಬಾ ಮತ್ತೆ ಬಾ, ಆ ಮುತ್ತೆ ಕಳಿಸ್ರಿ ಬೇಗ. ಏ ಕಾ ಕಾಲು ಅದು ಇತ್ತು, ಬೇಡ ಬೇಡ, ಬೇರೆದ್ರ ಕಳಿಸ್ರಿ.
ಪ್ಲೀಸ್ ಪ್ಲೀಸ್. ಓ, ಅಲ್ಲಿ ಪ್ರಾಬ್ಲಮ್.
ಬಾ ಬಾ, ನಾ ನಾಗೇಶನ್ ಕರ್ಸಿ ಬರ್ರಿ ನಾಗೇರ್. ಏ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ.
ಏ ಮಾಮ ಫಸ್ಟ್ ನೈಟ್ ಚಾನ್ಸ್ ಅದು ಬಾರೋ.
ಏ ಬಾಣ, ಏ ಕರ್ಕ ಕರ್ಕಂಬ ಕರ್ಕಂಬ ಬರ್ರಿ ಬರ್ರಿ ನಾಗೇರ್. ಏ ಬರ್ರಿ, ಏನ
ಏ ಅಪ್ಪ ಅಪ್ಪಣ್ಣ ಇಲ್ಲೊಂದು ಕ್ಯಾಂಡಿಡೇಟ್ ಐತೆ ಕರೆಸ್ನ.
ಕ ಕರ್ ಚಲೋ ಚಲೋ.
ಏ ನಮ್ಮ ಕಿಟ್ಟಪ್ಪನ ಎತ್ತಾಕ್ರಿ ಇಲ್ಲಿ ಮ್ಯಾಗ.
ಆ ಹಾಕ್ರ ಹಾಕ್ರ ಹಾಕ್ರ. ಏ ಕಿಟ್ಟಪ್ಪ
ಏ ಬರ್ರ, ಏಯ್ ಮಾ ನಾದೇನ್ ಬಾಯ್ಲಿ ಮತ್ತ್ಯಾಕ ಬಾಯ್ಲಿ ಬಾ ಮ್ಯಾಲ್ ಬಾಯ್ಲಿ.
ಏ ಕೆಟ್ಟಪ್ಪ ಮಾಮ ಏನ್ ಪುಣ್ಯ ಮಾಡಿ ನೀ ಫಸ್ಟ್ ನೈಟ್ ಚಾನ್ಸ್
ಒಮ್ಮೆಗೆ ಸೂಟ್ಗೆ ಸೂಟ್ ಔಟ್ ಆಗಾಕೈತಿ ಬನ್ನಿ. ಏ ದಾರಿ ಬಿಡ್ರಿ ಹುಲಿಗೆ. ಹಾ
ಹೇಳಿ. ಏ ಕಿಟ್ಟ, ಏ ಕಿಟ್ಟಪ್ಪ ಯಾರು? ಬರ್ರಿ ಬರ್ರಿ ಕಿಟ್ಟಪ್ಪ ಬರ್ರಿ. ಬೈಲೆ ಸುಸ್ಮಿತಾ, ಈಗ ಕಿಟ್ಟಪ್ಪ ಇಲ್ಲಿ ಬರ್ರಿ ಮುಂದೆ. ಈಗ ಸುಸ್ಮಿತಾ ಸುಸ್ಮಿತಾ ಮತ್ತು ಕಿಟ್ಟಪ್ಪಂದು ಫಸ್ಟ್ ನೈಟ್ ಈಗ.
ಆ ಸರ್
ಏಯ್ ಸೀನ್ ಸೀನ್ಯಾಗ ನಾ ಸೀನ್ಯಾಗ ಸೀನ್ಯಾಗ. ಆ ರೆಡಿ.
ಏ ಮಾಮ ಅವ್ರ ಫಸ್ಟ್ ನೈಟ್ದಾಗ ನಾ ವಿಡಿಯೋ ಮಾಡ್ಲೇನು?
ಇಲ್ಲ ತಗೋತೀನಿ ಜಲಮಾಯನ.
ಅಭಿನಯ ಅಭಿನಯ ಬರೇ.
ಹಾ, ಅವ ಡೈಲಾಗ್ ಇಷ್ಟ ಕಿಟ್ಟು ಅದು ಫಸ್ಟ್ ಏಡ್ ದಿವಸ ನಿನ್ ಬಾಡಿ ಹೀಟ್ ಆಗಿದೆ ಅಂತ ಹಾಲಲ್ಲಿ ಏಲಕ್ಕಿ ಹಾಕೊಟ್ಟಿದ್ನಲ್ಲ, ಇಷ್ಟ ಹೇಳ್ಬೇಕಮ್ಮ.
ಅಷ್ಟೇ.
ಹಾ, ready Rolling.
Okay, ready right.
ಅಕ್ಕಿ ಕಿಟ್ಟು ಅಂದಾಗ ಹೇಳು ಪುಟ್ಟು ಅನ್ಬೇಕು ನೀವು. Ready, okay, rolling, camera, action.
Kittu sir,
Puttu
ಏನು ಬರ್ಗೆಟ್ ಕೂತೀವೋ ಕಾಕ ನೀ?
ನೀ ಏನ್ ಈಗ ಕುಟ್ಟಕ ಹೋಗೋದೇನ? ಬಿಡಬೇಡ ಸೈಲಕ್ಕಿನ ಕರೆಕ್ಟ್ ಐತೆ. ಆ ಲಪಾಟಿ ಮ್ಯಾಗತ್ತಿದನ. ಅಲ್ಲ ಆಕೆ ಅಲ್ಲ, ಈಗಲ್ಲ ಈಗಲ್ಲ ಈಗಲ್ಲ. ಆಕಿ ಕಿಟ್ಟು ಅಂದಾಗ ಪುಟ್ಟು ಅಂತ ಎತ್ತಬೇಕು ಹಿಂಗ.
ಏ ಏ ಮಾಮ ಎತ್ತಿ ಬಿಡು, ready ready position.
ಹಾ, ready ready rolling, camera, action.
Kittu
Puttu
ಲಪಾಟಿ ಲಪಾಟಿ ಎತ್ತ
ಎತ್ತ ನಿಂದ ಎತ್ತ ಮಾಮ,
ಕಟ್ಟ. ಹಾ, ಅದು ಬಾ.
ಇದಕ್ಕ ತೆಗೆದು ಒಗದು ಬಿಡು, ನಡೀತದ.
ಹಾ, ರೆಡಿ.
ಸರ್ ಅವರು ಬರ್ತಾ ಇಲ್ಲ.
ಹೇ, ನೀನು ಆಕಿ ಆಕಿ ಹಿಂಗ್ ಬರಾಕತ್ತ, ನೀನು ಹಿಂಗೆ ಹೊಡ್ಕೊಂತ ಹೋಗ್ಬೇಕು, ಟಾಕಕ್ ಟಾಕಕ್ ಅಂತ ಹೋಗ್ಬೇಕು. Ready, rolling, camera, action.
Kittu
Puttu
sir ನಿಧಾನಕ್ಕೆ ನಡೀರಿ ಅಲ್ಲಿ ಸರ್. ಸರ್
ಸಾತ್ಳೋ.
ತಗೊಂಡು ಹೋಗ್ಬಿಡ ಹಂಗ ಹೊಲ್ದಾಗ ಬರ್ಬೇಕು ರೊಮ್ಯಾಂಟಿಕ್ ಆಗಿ. Ready, rolling, camera, action.
Kittu ಸ್ವಲ್ಪ ನಿಧಾನ,
Puttu
ಹಾ,
ಹಿಂಗೆ ಹೀಗೆ.
ಆಗ ಬರ್ಬೇಕು ಹಿಂಗ ಕುಣ್ಕೊಂತ ಟಣ್ ಟಣ್ ಅಂತೇಳಿ. Ready, rolling, camera, action.
Kittu
Puttu
ಏನ್ ಗಟ್ರೆ ಕಲನ್ಕೊಂಟೆಪ್ಪ? ಏ ಹೇಳ ಕರೆಕ್ಟ್ ಆಗತ್ತೀವ? ಕರೆಕ್ಟಾಗಿ. ಹೇ, ನೀವು ಮುಗುದಿಲ್ಲ ಈ ಸಾಯಂತಿ ಇವತ್ತು ಮುಗುದಿಲ್ಲ, ಬರ್ರಿ ಬರ್ರಿ ಬರ್ಲಿ.
ಏ ಮಾಮ, ಎಟ್ಟು ಮಕ್ಕಳು ನಿನಗ ಹಿಂಗೆ ಮಾಡಿ ಏನೋ ನೀನು ಮೊದಲ ಚಂದ ಮಾಡು.
Ready ready, rolling, camera, action.
Kittu ಆ
ಹೌದಲ್ಲ ಕಳ್ಳ ಪುಟ್ಟು ಅಂತ.
ಚೀ ಕಳ್ಳ
ರೆಡಿ, ಗಾಡಿಗೆ ಈಗ ನಮ್ಮ ಲೈಲ್ಯಾಂಡಿಗೆ ಬರ್ತೈತಿ, ಇದು ಐರಾವತ್ ಹಂಗ ಹೊಂಟೈತೆ, ಬಸ್ ಬರೋಬ್ಬರಿ ಐತೆ. Ready, action.
Kittu
Puttu.
ಲೋಂಗಿ ಹೊಚ್ಚಿ ಹೊಂಡತು ಪುಟ್ಟೊಂದು
Ready, continue.
ಬನ್ನಿ ಕಿಟ್ಟು. ಕಿಟ್ಟು ಪಕ್ಕದಲ್ಲಿ ನಿಂತ್ಕೋ ಪಿಟ್ ಕಿಟ್ಟು.
ಏನ್ ಪುಟ್ಟು?
ಪುಟ್ಟು ಕೈ ಕಾಲು ನಡ್ಕಲಾತಾವ ಪುಟ್ಟು.
ಕಿಟ್ಟು ಸರ್ ನೀವು ಹಿಡ್ಕೊಂಡಿದ್ರೆ ನಾನು ಏನು ಹಿಡ್ಕೊಳ್ಳಿ, ಬಿಡಿ, ಪ್ರೈವಸಿ ಕೊಡಿ. ಕಿಟ್ಟು ಪ್ಲೀಸ್. ಕಿಟ್ಟು ಯಾಕೆ ಕಿಟ್ಟು
ನಿಮ್ಮದವ್ರ ಕೈಯಾಗ ಕೊಡ್ರಿ, ಓ ನಿಮ್ಮದವ್ರ ಕೈಯಾಗ ಕೊಡ್ರಿ, ಕೈ ಕೈ ಕೈಯಾಗ ಕೊಡ್ರಿ.
ಕೈಯೋ
ನೀ ಸುಮ್ ನಿಂತ್ಕೊಳ್ಳೋ ಮಾರಾಯ, ಎಷ್ಟು ಮಾತಾಡ್ತೀಯೋ.
ಹಾ ಕಿಟ್ಟು, ಕಿಟ್ಟು ಬಾಯ್, ಬನ್ನಿ ಇಲ್ಲಿ ಕಿಟ್ಟು. ಕಿಟ್ಟು ಪ್ಲೀಸ್ ಸ್ವಲ್ಪ ಹೊತ್ತು ನಾವು ನೀವು ರೊಮ್ಯಾನ್ಸ್ ಮಾಡೋಣ ಅಲ್ಲ
ಹ್ಮ್
ಏ ನಮ್ಮನಿ ಏನ್ ರೋಮ್ಯಾನ್ಸ್ ಮಾಡ್ತೇವ?
ಪುಟ್ಟು ಬೇಡ ಪುಟ್ಟು.
ಪ್ಲೀಸ್ ಬೇಕು ಕಿಟ್ಟು, ಕಿಟ್ಟು ಪ್ಲೀಸ್ ಕಿಟ್ಟು,
ಹಾ
ಊರಾಗ ಯಾರ ಸತ್ರ ಹೇಳ್ರಿ, ಹೇಳಕ್ ಬರ್ತಾನ ಕಾಕ ಅವ.
ಕಿಟ್ಟು ಕಿಟ್ಟು ನಾನು ಆಯ್ತು ನೀವೇ ಹಿಡ್ಕೊಳ್ಳಿ.
ಫಸ್ಟ್ ಏಡ್ ಮಾಡವ ಅಲ್ಲಿ ಅವ.
ಹಾ
ಯಾಯ್ ನಿನ್
ಕಂಟಿನ್ಯೂ.
ಕಿಟ್ಟು, ಇಂದು ನಂದು ನಿಂದು ಫಸ್ಟ್ ನೈಟ್.
ಓಕೆ.
ಸರ್ ಏನು ಎಕ್ಸ್ಪ್ರೆಷನ್ನೇ ಇಲ್ಲ.
ಹ್ಞೂ ಅನ್ಬೇಕು. ಹ್ಞೂ
ಹಾ ಹಾ
ಆ?
ಅವ್ನ್ ಕುದುರೆ ಕುಂಕುರ್ಸಂಗ್ ಕುಂಕುರ್ಸೋ ಕಾಕ ನೀ.
ಇಂದು ನಂದು ನಿಂದು ಫಸ್ಟ್ ನೈಟ್.
ಯಾವಾಗ
ಏಯ್
ಹೌದು ಹೌದು, ಈಗ ಹಾದಿಗೆ ಬಂದ ನೋಡು ಕಾಕ.
ಎತ್ತರ ಚಾರ್ಜ್ ಆಯ್ತು ಬ್ಯಾಟ್ರಿ.
ಟೈಮ್ ಬೇಕಲ್ಲ ಮತ್ತ ಅದಕ್ಕೆ.
ಹಾ ರೆಡಿ, ಕಂಟಿನ್ಯೂ ಡೈಲಾಗ್, ಆಕ್ಷನ್.
ನಂದು ನಿಂದು ಫಸ್ಟ್ ನೈಟ್ ನಿನ್ನ ಏಯ್ ಇವಾಗ
ಯಾವಾಗ?
ಇವಾಗ
ಇವಾಗ ಮಂದಿ ಭಾಳ ಐತ್, ಬ್ಯಾಡ ಈಗ.
ಇದು ಆಕ್ಟಿಂಗ್ ಫುಲ್ ನಿಜ ಅಲ್ಲ ಇದು, ಸುಮ್ನೆ ಸುಮ್ನೆ ಫಿಲಮ್ ಅಲ್ಲ ಅದಕ್ಕೆ.
ಆಡಿಷನ್, ಆಡಿಷನ್ ಈಗ ಆಕ್ಟಿಂಗ್, ಆಕ್ಟಿಂಗ್. ಹಾ
ಬೇಡ ಬೇಡ ಈಗ, ಬೇಡ ಬೇಡ,
ಪ್ಲೀಸ್ ಪ್ಲೀಸ್.
ಮಂದಿ ಭಾಳ ಐತೆ ಬ್ಯಾಡ, ಸ್ಟೇಜ್ ತಳಗ್ ಹೋರಿ.
ಭಾಳ ಮಂದಿ ಐತೆ,
ನಿಮ್ದು ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ, ನಿಮ್ದು ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ
ಬೇಡ ಬೇಡಮ್ಮ, ಭಾಳ ಭಾಳ ಮಂದಿ ಐತೆ, ಬೇಡ.
ಅಂದ್ರೆ
ಇದು ಈಗ
ಅಂದ್ರೆ ಬೇರೆಯವ್ರು ಇದಾರೆ ಅಂತನಾ?
ಈಗ ಆಕ್ಟಿಂಗ್ ಇದೆ, ಆಡಿಷನ್ ಆಡಿಷನ್ ನಡೆಯತ್ತೆ ಇಲ್ಲಿ, ಸುಮ್ಮನೆ ನಿಂದಿರ್ಬೇಕು ನೀವೀಗ. ಹಾ ರೆಡಿ, ಆಕ್ಷನ್.
ಹ್ಮ್ ಕಿಟ್ಟು, ಇಂದು ನಂದು ನಿಂದು ಫಸ್ಟ್ ನೈಟ್.
ಹಾ
ನಿನ್ನ ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ ಹಾಲಲ್ಲಿ ಹೇಲಕ್ಕಿ ತಂದಿದ್ದೆ.
ಏಯ್ ಹೇಲಾಕಿ ಅಲ್ಲ, ಏಲಕ್ಕಿ ಹಾಕಿ.
ಹೇಲಕ್ಕಿ ಹಾ
ಏ ಮಾಮ,
ಹಾ
ಹೇಳ.
ಆ ಹಾಲು ಬ್ಯಾಡ ನನಗೆ.
ಏಯ್ ನೀ ಬಾಯ್ ಮುಚ್ಕೊಂಡು ನಿಂತ್ಕೊ.
ಈ ಹಾಲು ಕುಡಿತೀರಪ್ಪ?
ಎಲ್ ಬಿಡ್ರಿ, ಕುಡಿಯಲ್ಲ, ಅಭ್ಯಾಸ ಇಲ್ಲ ಕುಡಿಯೋದು.
ಯಾಕ ಸಣ್ಣಂದಿರ್ತ?
ನೈ
ಕಿಟ್ಟು
ಸಣ್ಣ ಹಿಡಿದು ಒಟ್ಟು ಹಾಲೇ ಕುಡುದಿಲ್ಲಪ್ಪ ನೀ.
ಕುಡಿಯಲ್ಲ,
ಕಿಟ್ಟು, ನಾನ್ ಕೊಡ್ತೀನಿ ಅಂದ್ರೂ ಕುಡಿಯಲ್ವಾ ಕಿಟ್ಟು?
ಚೀ ಕಳ್ಳ ಕುಡುದಿ.
ಬೇಡ ಬೇಡ, ಕುಡಿಯೋದೇ ಬೇಡ.
ಯಾಕೆ ಏನಾಗೈತೆ ಹಾಲ್ನಾಗ? ಹಾಲಾಗ ಏನ್ ಹಾಕ್ಯಾರ ಅವ್ರು? ಯಾಲಕ್ಕಿ ಹಾಕ್ಯಾರ, ಯಾಲಕ್ಕಿ. ಯಾಲಕ್ಕಿ ಏನಾಕಿ?
ಅದೇ ಸಹ ಹೇಲಾಕಿ
ಏ ಹೇಲಾಕಿ ಅಲ್ಲ, ಏಲಕ್ಕಿ.
ಹೇಲಾಕಿ.
ಈ ಹಾಲು ಕುಡಿತೀಯಪ್ಪ?
ಇಲ್ಲ, ಕುಡಿಯಲ್ಲ ಕುಡಿಯಲ್ಲ,
ಏ ಮಾಮ, ಹಾಲು ಭಾಳ ಆರ್ತಾವ್.
ಏಯ್ ನಿನ್
ಹೆಂಗ್ ಕಿಟ್ಟಪ್ಪ, ಹೆಂಗ್ ಮಾಡೋಣ ಈಗ?
ಕಿಟ್ಟು
ಈಕಿ ನಿಮ್ ಹೆಂಡ್ತ್ಯಾಗ ಓಕೆ ಓಕೆನ ಬೇಡ?
ಬೇಡ, ಸರಿ ಇಲ್ಲ ಅವು.
ಯಾಕ? ಆ
ಆ ಆ ಯಾರು ಸರಿ ಇಲ್ಲ?
ಇದು ಸರಿ ಇಲ್ಲ ಅಂತಿದು. ನೀನು
ಹಾ ಈಗ ಲವ್ ಮಾಡ್ಬೇಕಾದ್ರೆ ಎಲ್ಲ ಮಾಡ್ಬಿಟ್ಟಿ, ಇವಾಗ ಫಸ್ಟ್ ನೈಟ್ಗೆ ಅದೇ ನೀವು ಲವ್ ಮಾಡಿದ್ರಿ ಅಲ್ಲ, ಈಗ ಮಾಡಿದ್ರಿ ಮಾಡಿದ್ರಿ.
ಯಾರು ಯಾರು ಮಾಡ್ಯಾರ ಲವ್ ನಿಮ್ಮನ್ನ? ಮಾಡಿಲ್ಲ ಮಾಡಿಲ್ಲ ಅವು. ಇಲ್ಲ,
ಲವ್ ಮಾಡ್ಲಾರ್ದೆ ಲುಂಗಿ ಕೆತ್ಕೊಂಡು ಬಂದಿದ್ದೆ ಕಡೆ.
ಯಾರು ಯಾವ ಬಂದಿ ನಾವು ಲುಂಗಿ ಹಾಕೊಂಡು?
ನೀನು ಬಂದು ಕೈಯ ಕೊಟ್ಟಿಲ್ಲ ಫಸ್ಟಿಗೆ ಕೈಯ.
ಏನ್ ಕೊಟ್ಟೈತ್ ಕೈಯಾಗ? ಏನ್ ಕೊಟ್ಟೈತ್ ನಿಮ್ ಕೈಯಾಗ?
ಆಗಲೇ ನಾನೇ ನೋಡಿ ನಿಂದು ನಿಂದು ವಿಡಿಯೋನು ಮಾಡೀನಿ.
ಯಾವ ನೋಡಿರಿ? ಏನ್ ಮಾಡಿರಿ?
ಮನ್ಯಾಗ ಹೋಗಿ ಜಗಳ ಹಚ್ತೀನಿ ನಾಳೆ ಆ ಕಡೆ ನೀ ಈ ಕಡೆ ಬಂದ್ರ ಬರತ್ತು ನೀವು ಹೋದ್ರ ಹುಳಿ ಹುಣಿವಿ.
ಆ ತೋರಿ ಕರ್ಕೊಂಬರಿ. ಯಾವ ಮಾಡ್ಕೊಂಬರ್ರಿ ಅವ್ರ ಹೋಯ್ಕೊಂಡು ಹೋಯ್ಕೊಂಡು.
ಹೌದು ಕಾಕ.
ಹೊಡಿಸ್ಯಾಂಗ್ಯಾಗ ಮಾಜ್ಗೆ.
ಎಸ್, ಈ ಸ್ಕಿಟ್ ನಿಮಗೆ ಇಷ್ಟ ಆಗಿರೋ ಬರಲಿ ಜೋರಾದ ಚಪ್ಪಾಳೆ. ಒಂದ್ ಹೇಳ್ತೀನಿ ನಾನು, ಮಂಗಳಮುಖಿಯರು ಸಮಾಜದಲ್ಲಿ ನಮ್ಮ ಥರ ಅಕ್ಕಂಗಿಯರಿದ್ದಂಗೆ ಅವ್ರನ್ನೂ ಗೌರವಿಸಿ. ಆ್ಯಂಡ್ ಅವರು ಎಲ್ಲಾದ್ರೂ ಸಿಕ್ಕರೆ ಕಂಡ್ರೆ ಅವರು ನಮ್ಮ ಥರ ಅಕ್ಕ ತಂಗಿ ತಮ್ಮ ಅನ್ನೋ ಭಾವನೆಯಿಂದ ಕಾಣ್ರಿ. ಇದು ನಾವು ಜಸ್ಟ್ ಹಾಸ್ಯಕ್ಕೋಸ್ಕರ ಮಾತ್ರ.
ಸುಮ್ಮ ಹಾಸ್ಯಕ್ಕೋಸ್ಕರ ಮಾಡೀನಿ. ಮತ್ತು ನಾನು ಕಡೆಗೆ ಅದನ್ನೇ ಅದನ್ನೇ ತಿಳ್ಕೊಂಡ್ರಿ ಮತ್ತು.
<laughs> ಹಂಗಾಗಿ ಮತ್ತೆ ಎಲ್ಲರೂ ಈಗ ಎಳ್ಕೊಂಡು ಹೋಗಿದ್ದೀರಿ ಅವ್ರನ್ನ. ಮುಂದೆ ಕಾರ್ಯಕ್ರಮ ಅದಾವ ನಾಳೆ, ಅವರೆಲ್ಲ ಹಾವೇರಿಗೆ ಬೇರೆ ಕಾರ್ಯಕ್ರಮ ಐತಿ ಸಿಗ್ಗಾವ್ಯಾಗ. ಸೊ ಹಾಗಾಗಿ ಈ ಸ್ಕಿಟ್ಟನ್ನು ನಿಮ್ಮ ನಗುವಿಗೋಸ್ಕರ ಮಾಡಿದ್ದೀವಿ. ನಿಮ್ಮ ನಗು ನಮಗೆ.